Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಇವತ್ತು ನಾನು ಹಾಲು ಸೋರೆಕಾಯಿ ಸಿಪ್ಪೆಯಿಂದ ಅತ್ಯಂತ ಉತ್ಕೃಷ್ಟವಾದಂತಹ, ಅತ್ಯಂತ ರುಚಿಯಾದಂತಹ, ಹೆಚ್ಚಿಗೆ ಫೈಬರ್ ಇರುವಂತಹ ಒಂದು ಚಟ್ನಿಯನ್ನು ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೇನೆ. ಈ ಒಂದು ಹಾಲು ಸೋರೆಕಾಯಿ ಅತ್ಯಂತ ತಂಪುದಾಯಕ ಗುಣವನ್ನು ಹೊಂದಿದೆ. ಹಾಗಾಗಿ ಇದರ ಒಂದು ಹೆಚ್ಚು ಬಳಕೆಯನ್ನು ಹೆಚ್ಚು ಹೆಚ್ಚು ನಮ್ಮ ಒಂದು ಜ ದೈನಂದಿನ ಜೀವನದಲ್ಲಿ ಮಾಡೋದ್ರಿಂದ ನಾವು ಆರೋಗ್ಯಪೂರ್ಣವಾದಂತಹ ಜೀವನ ನಡೆಸ್ಬೋದು ಅನ್ನೋದನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಒಂದು ಸಿಪ್ಪೆ ಯಥೇಚ್ಛವಾದಂಥ ಫೈಬರ್ ಇರುತ್ತೆ, ಜೀರ್ಣಕಾರಿ, ತಂಪುದಾಯಕ ಹಾಗೂ ಜೀರ್ಣಕಾರಿ. ಈಗ ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ ಹುರಿಯುವ. ಅಲ್ಲಿ ಎಣ್ಣೆ ಹಾಕಿದ್ದೇನೆ. ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಇದನ್ನು ಹೀಗೆ ಹುರ್ಕೊಂಡ್ಬಿಡಬೇಕು. ಹಸಿಮೆಣಸಿನ್ಕಾಯಿ, ಆಮೇಲೆ ಒಂದೆರಡು ಬೆಳ್ಳುಳ್ಳಿ, ಹುಣಸೆ ಹಣ್ಣು ಚೆನ್ನಾಗಿ ಹುರ್ಕೊಂಡ್ಬಿಡಿ. ಸ್ವಲ್ಪ ಕಪ್ಪಾಗಿಬಿಟ್ರೆ ಅದೆಲ್ಲ ತನ್ನ ನೀರಲ್ಲೇ ತಾನು ಬೆಂದ್ ಬೆಂದ್ಬಿಡುತ್ತೆ ಅದು. ನೋಡಿ, ಒಂದೆರಡು ತುಂಡು ಶುಂಠಿ, ಒಂದೆರಡು ತುಂಡು ಬೆಳ್ಳುಳ್ಳಿ ಕೂಡ ಹಾಕ್ತೇನೆ. ಸ್ವಲ್ಪ ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕುವ. ಅಡಿ ತನ್ನ ನೀರೆಲ್ಲ ತಾನು ಬೆಂದು ಹೋಗಿದೆ, ಸ್ವಲ್ಪ ಹುರಿದ್ರಾಯ್ತು. ಕರಿಬೇವು ಸೊಪ್ಪು ಕೂಡ ಹಾಕಿದ್ದೇನೆ. ನಾ ಹೇಳೋದಿಷ್ಟೇ, ಸ್ವಲ್ಪ ಕರಿಬೇವು ಸೊಪ್ಪನ್ನು ಬೆಳ್ಕೊಂಬಿಡಿ, ಅತ್ಯಂತ ಜೀರ್ಣಕಾರಿ ಅದು ಕರಿಬೇವು ಸೊಪ್ಪು. ಹಾಗಾಗಿ ಅದರ ಒಂದು ಕಶ್ ಕರಿಬೇವು ಸೊಪ್ಪಿನ ಕಷಾಯ ಕೂಡ ಈ ಒಂದು ಗ್ಯಾಸ್ಟ್ರಿಕ್ಕನ್ನು ಕಡಿಮೆ ಮಾಡುತ್ತೆ, ಜವ ಜ್ವರ ನಿವಾರಣೆಯಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಒಂದೆರಡು ಕರಿಬೇವು ಸೊಪ್ಪಿನ ಗಿಡ ಬೆಳ್ಕೊಂಬಿಟ್ರೆ ಬಹುಶಃ ನಿಮ್ಮ ಆರೋಗ್ಯ ಏರ್ಗತಿಯಲ್ಲಾಗುತ್ತೆ ಅನ್ನುವಂಥದ್ದು. ಈಗ ಆಲ್ರೆಡಿ ಆಗಿದೆ ಅದು. ಈಗ ಒಂದು ನಾವು ತುರಿದಂಥ ಕಾಯನ್ನು ಕೂಡ ಹಾಕುವ. ತುರಿದಂಥ ಕಾಯಿ ಕೂಡ ಹಾಕಿದ್ದೇನೆ. ಸ್ವಲ್ಪ ಗಟ್ಟಿ ಬರೋದಕ್ಕೆ ಸ್ವಲ್ಪ ಕಡಲೆಬೇಳೆ ಮತ್ತು ರುಚಿಯನ್ನು ಕೂಡ ಹೆಚ್ಚಿಗೆ ಮಾಡುತ್ತೆ ಇದು. ನಾ ಹೇಳೋದಿಷ್ಟೇ, ಈ ಚಟ್ನಿಗೆಲ್ಲ ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ ಎಲ್ಲ ನಾವು ಉಪಯೋಗಿಸ್ತೀವಲ್ವ, ಅದನ್ನ ಸ್ವಲ್ಪ ಕಾಲು ಕಾಲು ಕೆ ಜಿ ಕಾಲು ಕಾಲು ಕೆ ಜಿ ಹುರಿದಿಟ್ಕೊಂಬಿಡಿ. ಆವಾಗ ಈ ರೀತಿ ಹಾಕಿಬಿಟ್ರೆ ವೇಗವಾಗಿ ಚಟ್ನಿನೂ ಆಗುತ್ತೆ, ಟೈಮ್ ಕೂಡ ವೇಸ್ಟ್ ಆಗಲ್ಲ. ಈಗ ಇದೊಂದು ರುಬ್ಬಿದರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಚೆನ್ನಾಗಿ ಆಗೋಕ್ಕಿಂತ ನಮ್ಮ ಒಂದು ಜಠರ ಯಾವಾಗಲೂ ಪೂರಕವಾದಂಥ ಆಹಾರವನ್ನೇ ಕೊಡಬೇಕಂತೆ. ಯಾವಾಗಲೂ ಪೂರಕವಾದಂಥ ಆಹಾರವನ್ನೇ ಕೊಟ್ಟಾಗ ಮಾತ್ರ ನಮ್ಮ ಬ್ರೈನು ಆ್ಯಕ್ಯುರೇಟಾಗಿ ಕೆಲಸ ಮಾಡುತ್ತೆ ಅನ್ನುವಂಥದ್ದು. ಹಾಗಾಗಿ ಈ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದವರು ತಂಪು ತಂಪಾದಂತಹ ಈ ರೀತಿಯ ಚಟ್ನಿಗಳು, ತಂಬುಳಿಗಳು, ಹಾಲು ಮೊಸರು ಕುಡಿಯುವಂಥದ್ದು ಮಾಡಿದರೆ ಯಾವಾಗ ಹೊಟ್ಟೆ ಜಠರ ತಂಪು ಕ ತಂಪಾಗುತ್ತೆ, ಆ ಬ್ರೈನ್ ಕೂಡ ಆ್ಯಕ್ಯುರೇಟಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಬ್ರೈನಿಗೂ ಜಠರಕ್ಕೂ ನೇರ ನೇರವಾದಂಥ ಸಂಬಂಧವಿದೆ ಅನ್ನುವಂಥದ್ದು. ಹಾಗಾಗಿ ನಾ ಹೇಳೋದಿಷ್ಟೇ, ನಮ್ಮ ಆರೋಗ್ಯದ ಒಂದು ರೀತಿ ಶೈಲಿ ನೋಡಿಕೊಂಡು ನಮ್ಮ ಆಹಾರ ಕ್ರಮವನ್ನು ಸೇವನೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಾವು ಉತ್ಕೃಷ್ಟವಾದಂತಹ ಆರೋಗ್ಯಕರವಾದಂಥ ಜೀವನ ನಡೆಸ್ಬೋದು ಅನ್ನೋದನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಈಗ ಇದನ್ನು ರುಬ್ಬಿದ್ರೆ ಆಯಿತು, ಚಟ್ನಿ ತಯಾರಾಗುತ್ತೆ.
ಆಲ್ರೆಡಿ ಚಟ್ನಿ ತಯಾರಾಗಿದೆ. ನಾ ಹೇಳೋದಿಷ್ಟೇ, ಯಾವುದೇ ಸಿಪ್ಪೆನ ನೀವು ಬಿಸಾಕಬೇಡಿ. ಈ ರೀತಿ ಒಂದು ಮೆಥಡಾಲಜಿ ಯೂಸ್ ಮಾಡಿ ಚಟ್ನಿ ಮಾಡ್ಕೊಂಡು ತಿಂದರೆ ಖಂಡಿತವಾಗ್ಲೂ ಫೈಬರ್ ಅಂಶ ಹೆಚ್ಚು ಹೆಚ್ಚು ಹೋಗುತ್ತೆ. ನೀವು ಆರೋಗ್ಯಪೂರ್ಣವಾದಂತಹ ಒಂದು ಜೀವನ ಮಾಡ್ಬೋದು. ಎಲ್ಲ ಅಡುಗೆ ಮನೆಯಲ್ಲೇ ಇದೆ ಆರೋಗ್ಯ, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. Thank you so much.